ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ತೊಂಡೆಕಾಯಿ ಬೇಸಾಯದ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡುತ್ತಿದ್ದು, ನಾನು ಇದರಲ್ಲಿ ಬರುವಂತಹ ತಳಿಗಳು, ಬೆಳೆಸುವ ರೀತಿ, ಬೇಕಾದಂತಹ ಹವಾಗುಣ, ಮಣ್ಣು, ನೀರು ಇತ್ಯಾದಿಯ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ ಎಂದು ವಿನಂತಿಸುತ್ತಿದ್ದೇನೆ. ಮಿತ್ರರೇ, ಇದೊಂದು ದೀರ್ಘಾವಧಿ ಬೆಳೆಯಾಗಿದ್ದು, ಒಮ್ಮೆ ಬೆಳೆಸಿದರೆ ಹಲವಾರು ವರ್ಷಗಳವರೆಗೆ ಬೆಳೆ ತೆಗೆಯುತ್ತಲೇ ಬರಬಹುದಾಗಿದೆ. ಇದೊಂದು ಹೇರಳವಾದಂತಹ ಪ್ರೋಟೀನ್, ವಿಟಮಿನ್ ಒಳಗೊಂಡಂತಹ ರುಚಿಕರವಾದ, ಕಡಿಮೆ ಬೆಲೆಯಲ್ಲಿ ಸದಾ ಮಾರುಕಟ್ಟೆಯಲ್ಲಿ ಸಿಗಬಹುದಾದ ತರಕಾರಿಯಾಗಿದ್ದು, ಈ ಬಳ್ಳಿ ರೂಪದ ಬೆಳೆಯು ಮೂಲತಃ ಭಾರತ ದೇಶದ ಬೆಳೆಯಾಗಿರುತ್ತದೆ. ಉಷ್ಣವಲಯ ಪ್ರದೇಶಗಳಲ್ಲಿ ಚೆನ್ನಾಗಿ ಬೆಳೀತದೆ. ಭಾರತದಲ್ಲದೆ ಅಲ್ಲದೆ ಶ್ರೀಲಂಕಾ, ಮಲೇಷ್ಯಾ ಮತ್ತು ಆಫ್ರಿಕಾದಲ್ಲಿ ಇದನ್ನು ಹೇರಳವಾಗಿ ಬೆಳೆಸಲಾಗುತ್ತಿದೆ. ಈ ಬಹು ಬೇಡಿಕೆಯ ತರಕಾರಿಯಾಗಿದ್ದರೂ ಇಲ್ಲಿ ತಳಿಗಳ ಅಭಿವೃದ್ಧಿಪಡಿಸುವಲ್ಲಿ ಹೆಚ್ಚಿನ ಗಮನ ಕೊಡಲಾಗಿಲ್ಲವಾದರೂ ಗಾತ್ರದಲ್ಲಿ ಸಣ್ಣ ಮತ್ತು ದೊಡ್ಡ ಗಾತ್ರದ ಈ ತೊಂಡೆ ಎಂದು ಎರಡು ತಳಿಗಳು ಪ್ರಚಲಿತದಲ್ಲಿದೆ. ಹೆಚ್ಚಿನ ಉಷ್ಣಾಂಶವನ್ನು ಬಯಸುವ ಈ ಬೆಳೆಯು ಬಿಸಿಲಿ ಬಿಸಿಲಿನ ಸಮಯದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಚಳಿ ಮತ್ತು ಮಳೆ ಹೆಚ್ಚಾದರೆ ಈ ಬಳ್ಳಿಗಳು ಎಲೆ ಉದುರಿಸಿಕೊಳ್ಳುತ್ತವೆ ಮತ್ತು ರೋಗಗಳ ಬಾಧೆಯು ಜಾಸ್ತಿ ಆಗ್ತದೆ. ಮೊದಲೇ ತಿಳಿಸಿದಂತೆ ಇದೊಂದು ಬಳ್ಳಿ ರೂಪದ ಬೆಳೆಯಾಗಿರುವುದರಿಂದ ದ್ರಾಕ್ಷಿ ಬೆಳೆಗೆ ನಾವು ಹಾಕುವಂತೆ ಬಲವಾದ ನಾಲ್ಕೈದು ವರ್ಷ ಬಾಳುವ ಬಾಳಿಕೆ ಬರುವಂತಹ ತಂತಿಯ ಚಂ ಚಪ್ಪರವನ್ನು ನಾವು ನಿರ್ಮಿಸಿಕೊಳ್ಳಬೇಕಾಗ್ತದೆ. ಚಪ್ಪರದ ಎತ್ತರವು ಸುಮಾರು ಒನ್ ಪಾಯಿಂಟ್ ಏಟ್ ಮೀಟರ್ ಎತ್ತರವಿರಬೇಕಾಗ್ತದೆ. ಚಪ್ಪರದ ವ್ಯವಸ್ಥೆಯಾದ ನಂತರ ಅದಕ್ಕೆ ಒಳ್ಳೆಯ ಪ್ರಮಾಣದಲ್ಲಿ ತಿಪ್ಪೆ ಗೊಬ್ಬರದ ಒದಗಿಸಬೇಕಾಗ್ತದೆ. ಅಂದರೆ ಒಂದು ಹೆಕ್ಟೇರ್ ಭೂಪ್ರದೇಶದಲ್ಲಿ ನೀವು ಕನ್ ಈ ಬೇಸಾಯ ಮಾಡೋದಾದ್ರೆ ಕನಿಷ್ಠ ಅಂದ್ರೂ ಸಾಧಾರಣ ಇಪ್ಪತ್ತೈದು ಟನ್ನಷ್ಟು ತಿಪ್ಪೆ ಗೊಬ್ಬರವನ್ನು ನಾವು ಒದಗಿಸಬೇಕಾಗ್ತದೆ. ಇದರ ಒಟ್ಟಿಗೆ ಒಂದು ಐವತ್ತು ಕೆ ಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಒಂದು ನೂರು ಕೆ ಜಿಯಷ್ಟು ಫಾಸ್ಫರಸ್ ಅಂದರೆ ರಂಜಕ, ಮತ್ತು ಅದರ ಒಟ್ಟಿಗೆ ಒಂದು ಐವತ್ತು ಕೆ ಜಿಯಷ್ಟು ಪೊಟ್ಯಾಶ್ ಅಂದರೆ ಪೊಟ್ಯಾಷಿಯಂ ಅನ್ನು ನಾವು ಆರಂಭದಲ್ಲಿಯೇ ನೀಡಬೇಕಾಗ್ತದೆ. ಎಲ್ಲವನ್ನೂ ಸಮರ್ಪಕವಾಗಿ ನಿರ್ವಹಿಸಿದಲ್ಲಿ ಒಂದು ಹೆಕ್ಟೇರ್ ಭೂಪ್ರದೇಶದಲ್ಲಿ ಸಾಧಾರಣ ಮೂವತ್ತೈದರಿಂದ ನಲವತ್ತು ಟನ್ ದಷ್ಟು ಕಾಯಿ ದೊರೆಯುತ್ತದೆ. ಇನ್ನು ಉತ್ತಮವಾಗಿ ನಿರ್ವಹಿಸಿದಲ್ಲಿ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನೂರು ಟನ್ದಷ್ಟು ಇಳುವರಿ ತೆಗೆದಂತಹ ಉದಾಹರಣೆಯೂ ಇದೆ. ಇಲ್ಲಿ ಬರುವಂತಹ ಕೀಟ ಮತ್ತು ರೋಗ ಬಾಧೆಗಳು ಸಸ್ಯಹೇನು, ನುಷಿ, ಗುಂಟು ನೊಣ, ಕುಂಬಳದ ದುಂಬಿ, ಹಣ್ಣಿನ ನೊಣ, ಮೂತಿಹುಳ, ತುಪ್ಪಳದ ರೋಗ, ಬೂದಿ ರೋಗ, ವರ್ಣವಿನ್ಯಾಸ ನಂಜು ರೋಗ ಇವು ಪ್ರಮುಖವಾಗಿರುತ್ತದೆ. ಇವುಗಳ ಲಕ್ಷಣ, ನಿವಾರಣೆಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಸಮಗ್ರವಾದ ಮಾಹಿತಿ ನೀಡಬಹುದಾಗಿದೆ. ಇನ್ನಾವುದೇ ಮಾಹಿತಿ ಬೇಕಾದಲ್ಲಿಯೂ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಆ ವಿಡಿಯೋದಲ್ಲಿ ಒದಗಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you, thank you very much.